ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಗ್ರಾಮಕ್ಕೆ ಗ್ರಾಮವೇ ಖಾಲಿಯಾಗಿದೆ. ಹಿಂಸೆ ತಾಳಲಾರದೆ ಗ್ರಾಮವನ್ನ 100ಕ್ಕೂ ಹೆಚ್ಚು ಕುಟುಂಬ ತೊರೆದಿರುವಂತಹ ಘಟನೆ chamarajanagar ದ ದೇಶವಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸಾಲ ತೀರಿಸೋದಿಕ್ಕಾಗದೆ ಬೀಗವನ್ನು ಹಾಕಿ ಜನರು ಊರನ್ನೇ ಬಿಟ್ಟಿದ್ದಾರೆ. ಕಿರುಕುಳಕ್ಕೆ ಬೇಸತ್ತು ಅನೇಕ ಕುಟುಂಬಗಳು ತಲೆಮರೆಸಿಕೊಂಡಿದೆ. ಇನ್ನು ಮಕ್ಕಳನ್ನು ಕೂಡ ಶಾಲೆಯಿಂದ ಬಿಡಿಸಿ ತಮ್ಮ ಜೊತೆಗೆ ಪೋಷಕರು ಕರ್ಕೊಂಡು ಹೋಗಿದ್ದಾರೆ. ಗೃಹ ಬಳಕೆ ವಸ್ತುಗಳ ಖರೀದಿಗೆ ಸಾಲವನ್ನು ಮಾಡಿದ್ರು ಗ್ರಾಮಸ್ಥರು. ಒಂದು ದಿನ ಕಂತು ಕಟ್ಟೋದಿಕ್ಕೆ ತಡ ಆದ್ರೂ ಕೂಡ ಮೈಕ್ರೋ ಫೈನಾನ್ಸ್ ಕಿರುಕುಳವನ್ನ ನೀಡ್ತಾ ಇದೆಯಂತೆ. ಹೀಗಾಗಿ ಮನೆಯನ್ನ ತೊರೆದಿದ್ದಾರೆ. ಮನೆ ಮುಂದೆಯೇ ಬಂದು ಗಲಾಟೆಯನ್ನ ಮಾಡ್ತಾ ಇದ್ದಂತಹ ಮೈಕ್ರೋ ಫೈನಾನ್ಸ್. ಈ ರೀತಿಯಾಗಿ ಕಿರುಕುಳದಿಂದ ಬೇಸತ್ತು 100ಕ್ಕೂ ಹೆಚ್ಚು ಕುಟುಂಬಗಳು ಇದೀಗ ಗ್ರಾಮವನ್ನ ತೊರೆದಿದ್ದಾವೆ. ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಗ್ರಾಮಕ್ಕೆ ಗ್ರಾಮವೇ ಖಾಲಿಯಾಗಿದೆ. ಹಿಂಸೆ ತಾಳಲಾರದೆ ಗ್ರಾಮವನ್ನ 100ಕ್ಕೂ ಹೆಚ್ಚು ಕುಟುಂಬ ತೊರೆದಿರುವಂತಹ ಘಟನೆ chamarajanagar ದ ದೇಶವಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸಾಲ ತೀರಿಸೋದಿಕ್ಕಾಗದೆ ಬೀಗವನ್ನು ಹಾಕಿ ಜನರು ಊರನ್ನೇ ಬಿಟ್ಟಿದ್ದಾರೆ. ಕಿರುಕುಳಕ್ಕೆ ಬೇಸತ್ತು ಅನೇಕ ಕುಟುಂಬಗಳು ತಲೆಮರೆಸಿಕೊಂಡಿದೆ. ಇನ್ನು ಮಕ್ಕಳನ್ನು ಕೂಡ ಶಾಲೆಯಿಂದ ಬಿಡಿಸಿ ತಮ್ಮ ಜೊತೆಗೆ ಪೋಷಕರು ಕರ್ಕೊಂಡು ಹೋಗಿದ್ದಾರೆ. ಗೃಹ ಬಳಕೆ ವಸ್ತುಗಳ ಖರೀದಿಗೆ ಸಾಲವನ್ನು ಮಾಡಿದ್ರು ಗ್ರಾಮಸ್ಥರು. ಒಂದು ದಿನ ಕಂತು ಕಟ್ಟೋದಿಕ್ಕೆ ತಡ ಆದ್ರೂ ಕೂಡ ಮೈಕ್ರೋ ಫೈನಾನ್ಸ್ ಕಿರುಕುಳವನ್ನ ನೀಡ್ತಾ ಇದೆಯಂತೆ. ಹೀಗಾಗಿ ಮನೆಯನ್ನ ತೊರೆದಿದ್ದಾರೆ. ಮನೆ ಮುಂದೆಯೇ ಬಂದು ಗಲಾಟೆಯನ್ನ ಮಾಡ್ತಾ ಇದ್ದಂತಹ ಮೈಕ್ರೋ ಫೈನಾನ್ಸ್. ಈ ರೀತಿಯಾಗಿ ಕಿರುಕುಳದಿಂದ ಬೇಸತ್ತು 100ಕ್ಕೂ ಹೆಚ್ಚು ಕುಟುಂಬಗಳು ಇದೀಗ ಗ್ರಾಮವನ್ನ ತೊರೆದಿದ್ದಾವೆ. ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಗ್ರಾಮಕ್ಕೆ ಗ್ರಾಮವೇ ಖಾಲಿಯಾಗಿದೆ. ಹಿಂಸೆ ತಾಳಲಾರದೆ ಗ್ರಾಮವನ್ನ 100ಕ್ಕೂ ಹೆಚ್ಚು ಕುಟುಂಬ ತೊರೆದಿರುವಂತಹ ಘಟನೆ chamarajanagar ದ ದೇಶವಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸಾಲ ತೀರಿಸೋದಿಕ್ಕಾಗದೆ ಬೀಗವನ್ನು ಹಾಕಿ ಜನರು ಊರನ್ನೇ ಬಿಟ್ಟಿದ್ದಾರೆ. ಕಿರುಕುಳಕ್ಕೆ ಬೇಸತ್ತು ಅನೇಕ ಕುಟುಂಬಗಳು ತಲೆಮರೆಸಿಕೊಂಡಿದೆ. ಇನ್ನು ಮಕ್ಕಳನ್ನು ಕೂಡ ಶಾಲೆಯಿಂದ ಬಿಡಿಸಿ ತಮ್ಮ ಜೊತೆಗೆ ಪೋಷಕರು ಕರ್ಕೊಂಡು ಹೋಗಿದ್ದಾರೆ. ಗೃಹ ಬಳಕೆ ವಸ್ತುಗಳ ಖರೀದಿಗೆ ಸಾಲವನ್ನು ಮಾಡಿದ್ರು ಗ್ರಾಮಸ್ಥರು. ಒಂದು ದಿನ ಕಂತು ಕಟ್ಟೋದಿಕ್ಕೆ ತಡ ಆದ್ರೂ ಕೂಡ ಮೈಕ್ರೋ ಫೈನಾನ್ಸ್ ಕಿರುಕುಳವನ್ನ ನೀಡ್ತಾ ಇದೆಯಂತೆ. ಹೀಗಾಗಿ ಮನೆಯನ್ನ ತೊರೆದಿದ್ದಾರೆ. ಮನೆ ಮುಂದೆಯೇ ಬಂದು ಗಲಾಟೆಯನ್ನ ಮಾಡ್ತಾ ಇದ್ದಂತಹ ಮೈಕ್ರೋ ಫೈನಾನ್ಸ್. ಈ ರೀತಿಯಾಗಿ ಕಿರುಕುಳದಿಂದ ಬೇಸತ್ತು 100ಕ್ಕೂ ಹೆಚ್ಚು ಕುಟುಂಬಗಳು ಇದೀಗ ಗ್ರಾಮವನ್ನ ತೊರೆದಿದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.